ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ನಿಮಗೆ ತುಂಬ ರುಚಿಯಾಗಿರುವಂಥ ಚಿರೋಟಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಮೊದಲಿಗೆ ನಾವು ಇಲ್ಲಿ ಚಿರೋಟಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಫಸ್ಟ್ ಚಿರೋಟಿಗೆ ನಾನು ಇಲ್ಲಿ ನಾಲ್ಕು ಗ್ಲಾಸ್ ಆಗೋಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ, ಮತ್ತು ಒಂದು ಗ್ಲಾಸ್ ಆಗೋಷ್ಟು ಮೈದಾ ತೊಗೊಂಡಿದ್ದೀನಿ, ಒಂದು ಚಿಟಿಕೆ ಉಪ್ಪು ಮತ್ತು ಎರಡು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಅದಕ್ಕೆ ಕಲ್ಸ್ಕೋಬೇಕು ಹಿಟ್ಟನ್ನ. ನೀವು ಯಾವುದು ಬಟ್ಲಲ್ಲಿ ಬೇಕಾದ್ರೂ ಅಳತೆ ತೊಗೋಬೋದು. ನೀವು ನಾಲ್ಕು ಗ್ಲಾಸ್ ರವೆಗೆ ಒಂದು ಗ್ಲಾಸು ಆಗೋಷ್ಟು ಮೈದಾ ಹಾಕ್ಕೋಬೇಕು. ಕಪ್ಪಲ್ಲಿ ಬೇಕಾದ್ರೆ ಯಾವ ಲೋಟದಲ್ಲಿ ಬೇಕಾದ್ರೂ ನೀವು ಅಳತೆ ತೊಗೊಳ್ಳಿ. ನೋಡಿ, ಈ ಥರ ಕಲಿಸ್ಬಿಟ್ಟು ನಾನು ಇದನ್ನು ಟೂ ಅವರ್ಸ್ ಬಿಡ್ತೀನಿ. ನೀವು ಬೇಕಾದ್ರೆ ಅರ್ಧ ಅವರ್ಗೂ ಮಾಡ್ಬೋದು, ಆದರೆ ಜಾಸ್ತಿ ಟೈಮ್ ಬಿಟ್ಟಷ್ಟು ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಸಾಟಿ ಕೊಡೋಕ್ಕೆ ಇಲ್ಲಿ ನಾನು ನಾ ಎರಡು ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು ಮತ್ತು ಒಂದು ನಾಲ್ಕು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಥರ ಮಾಡ್ಕೋತಾ ಇದ್ದೀನಿ. ಅಂದರೆ ಕ್ರೀಮಿ ಟೆಕ್ಸ್ಚರ್ ಬರಬೇಕಿದು. ಈ ಥರ ಕಲಿಸ್ಬಿಟ್ಟು ಸೈಡಲ್ಲಿ ಇಟ್ಕೊಳ್ಳಿ. ನಾನು ಇದು ಟೂ ಅವರ್ಸ್ ಆದಮೇಲೆ ಇದು ಈ ಥರ ಚೆನ್ನಾಗಿ ನಾದ್ಕೋತಾ ಇದ್ದೀನಿ ಹಿಟ್ಟನ್ನ. ಇದನ್ನು ಚೆನ್ನಾಗಿ ನಾದಬೇಕು. ಎರಡು ಮೂರು ಸಲ ಮಧ್ಯೆ ಮಧ್ಯೆ ಒಂದು ಅರ್ಧ ಗಂಟೆಗೆ ಒಂದು ಸಲ, ಅರ್ಧ ಗಂಟೆಗೆ ಒಂದು ಸಲ ಈ ಥರ ಚೆನ್ನಾಗಿ ನಾದಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿರುತ್ತೆ. ಮತ್ತು ರವೆ ಚೆನ್ನಾಗಿ ನೆನಿಬೇಕು. ಇದು ನೆಂದಷ್ಟು ಚಿರೋಟಿ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಚಪಾತಿ ಕೋಲಲ್ಲಿ ಈ ಥರ ಸ್ವಲ್ಪ ಚೆನ್ನಾಗಿ ಕುಟ್ಕೊಂಡ್ರೆ ರವೆ ಚೆನ್ನಾಗಿ ಮೈದಾ ಜೊತೆ ಹೊಂದ್ಕೊಳುತ್ತೆ. ಅದಾದ್ಮೇಲೆ ಚೆನ್ನಾಗಿ ನಾದಾದ್ಮೇಲೆ ಚಪಾತಿ ಹಿಟ್ಟಿನ ಥರ ಈ ಥರ ಉಂಡೆ ಮಾಡ್ಕೋಬೇಕು. ಮತ್ತು ಚಪಾತಿ ಯಾವ ಥರ ಒಸ್ಕೋತೀವೋ ಅದೇ ಥರ ಒಸ್ಕೋಬೇಕು. ಇದು ತುಂಬ ತೆಳ್ಳಗೆ ಇರಬೇಕು, ಚಪಾತಿಗೆ ಅಷ್ಟು ಮಂದ ಏನು ಬೇಡ, ತುಂಬ ತೆಳ್ಳಗೆ ಮಾಡ್ಕೋಬೇಕಿದು. ನೋಡಿ, ಈ ಥರ ಫುಲ್ಲು ನನ್ನ ಮಣೆ ಎಷ್ಟು ಅಗಲ ಇದೆಯೋ ಅಷ್ಟು ಅಗಲನೂ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಮಾಡಿಕೊಂಡು ನೋಡಿ ಎಷ್ಟು ತೆಳ್ಳಗಿದೆ ಅಂದರೆ ನಾನು ಇಲ್ಲಿ ಕೈ ಇಟ್ಟರೆ ನನ್ನ ಕೈ ಕಾಣಬೇಕು, ಅಷ್ಟು ತೆಳ್ಳಗಿರಬೇಕು. ನಾನು ಇದೇ ಥರ ಆರು ಉಂಡೆನೂ ಕ ಚಪಾತಿ ಥರ ಒಸ್ತಿಟ್ಕೊಂಡಿದ್ದೀನಿ. ಮತ್ತು ನಾವು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಈ ಥರ ಎಲ್ಲ ಫುಲ್ಲು ಈವನ್ ಆಗಿ ಸ್ಪ್ರೆಡ್ ಮಾಡಬೇಕು. ನೀವು ಬೇಕಾದ್ರೆ ಒಂದೇ ಸಲ ತುಪ್ಪ ಹಾಕ್ಬಿಟ್ಟು ಅದ್ರ ಮೇಲೆ ಅಕ್ಕಿ ಹಿಟ್ಟು ಬೇಕಾದ್ರೂ ಉದುರಿಸ್ಬೋದು. ಆದರೆ ಈ ಥರ ಮಾಡಿಕೊಂಡ್ರೆ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ, ಲೇಯರ್ಸು ಚೆನ್ನಾಗಿ ಬರುತ್ತೆ, ಮತ್ತು ಅದು ಕ್ರಿಸ್ಪಿ ಟೆಕ್ಸ್ಚರು ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೋಡಿ, ಈ ಥರ ಆರು ಲೇಯರ್ನು ಹಾಕ್ಕೋಬೇಕು. ಅದಾದಮೇಲೆ ಎಲ್ಲ ಜೋಡಿಸ್ಕೊಂಡು ಈ ಥರ ರೋಲ್ ಮಾಡ್ಕೋಬೇಕು. ರೋಲ್ ಮಾಡ್ಬೇಕಾದ್ರೆ ಜಾಸ್ತಿ ಪ್ರೆಷರ್ ಹಾಕಿ ರೋಲ್ ಮಾಡ್ಕೋಬೇಡಿ, ಆ ಲೇಯರ್ಸ್ ಎಲ್ಲ ಹಾಳಾಗ್ಬಿಡುತ್ತೆ. ನೋಡಿ, ಕಟ್ ಮಾಡ್ಬೇಕಾದ್ರೂ ಅಷ್ಟೇ ಸ್ಮೂತಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಎಲ್ಲ ಕಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಸೈಜ್ ಬೇಕಾದ್ರೆ ಆ ಸೈಜಲ್ಲಿ. ನಾನು ಮನೆಗೆ ತಿನ್ನಕ್ಕೆ ಮಾಡ್ತಾ ಇರೋದಕ್ಕೋಸ್ಕರ ಚಿಕ್ಕ ಚಿಕ್ಕದಾಗಿ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ಕಟ್ ಮಾಡಿ ಇಟ್ಕೊಳ್ಳಿ. ನೋಡಿ, ಲೇಯರ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನೋಡಿ, ಈ ಥರ ಹೊಸೆಯುವಾಗೂ ಅಷ್ಟೇ ಲೇಯರ್ ಹಾಳಾಗ್ದಿರೋ ಥರ ಸಾಫ್ಟಾಗಿ ಹೊಸ್ಕೋಬೇಕು. ನೀವು ಜಾಸ್ತಿ ಪ್ರೆಷರ್ ಹಾಕಿ ಹೊಸ್ಕೊಂಡ್ರೆ ಆ ಲೇಯರ್ಸ್ ಎಲ್ಲ ಹಾಳಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಲೇಯರ್ಸು. ನೋಡಿ, ಈ ಥರ ನೀವು ಬೇಕಾದ್ರೆ ಕೈಯಲ್ಲೂ ತಟ್ಕೋಬೋದು. ಈ ಥರ ಲೇಯರ್ ಎಲ್ಲ ಹಾಳಾಗ್ಬಿಡುತ್ತೆ ನೀವು ಕೈಯಲ್ಲಿ ತಟ್ಕೊಂಡು ಹೋದ್ರೆ. ನಾನು ಅದಕ್ಕೆ ಈ ಥರ ಹೊಸ್ಕೋತೀನಿ ಯಾವಾಗಲೂ ಅಷ್ಟೇ. ನೀವು ಸೀಮಂತಕ್ಕೆ ಮತ್ತು ಯಾವ್ದಾನ ಫಂಕ್ಷನ್ ಮಾಡ್ಬೇಕಾದ್ರೆ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋಕ್ಕೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಲೇಯರ್ಸು. ಈ ಥರ ಎಲ್ಲ ಒಸ್ತ್ಬಿಟ್ಟು ಸೈಡಲ್ಲಿ ಇಟ್ಕೊಳ್ಳಿ. ನೋಡಿ ಇಷ್ಟು ದಪ್ಪ ಒಸ್ತ್ಕೊಳ್ಳಿ. ಜಾಸ್ತಿ ಸಣ್ಣ ಮಾಡ್ಕೊಂಡ್ರು ಅಷ್ಟೇ ಒಳಗಡೆ ಎಲ್ಲ ಸೀದೋಗ್ಬಿಡುತ್ತೆ. ಜಾಸ್ತಿ ಮಂದ ಮಾಡ್ಕೊಂಡ್ರೆ ಒಳಗಡೆ ಎಲ್ಲ ಬೇಗ ಬೇಯಲ್ಲ. ಈ ಥರ ಇಷ್ಟು ಮಂದ ಮಾಡ್ಕೊಂಡ್ರೆ ಸಾಕು. ಇಲ್ಲಿ ನಾನು ಎಣ್ಣೆ ಕಾಯಿಗೆ ಇಟ್ಕೊತಾ ಇದ್ದೀನಿ. ಎಣ್ಣೆ ಕಾದಾದ್ಮೇಲೆ ನಾವು ಒಸ್ತಿಟ್ಕೊಂಡಿದ್ವಲ್ಲ ಆ ಚಿರೋಟಿನೆಲ್ಲ ಎಣ್ಣೆಲಿ ಬಿಟ್ಕೊಂಡು, ಇದು ಬಿಸ್ಕೆಟ್ ಕಲರ್ ಬರಬೇಕು. ಗೋಲ್ಡನ್ ಫ್ರೈ ಅನ್ನೋದಕ್ಕಿಂತ ಬಿಸ್ಕೆಟ್ ಕಲರ್ ಬಂದರೆ ಚೆನ್ನಾಗಿರುತ್ತೆ ಇದು. ನೋಡಿ ಈ ಥರ ಒಂದು ಕಡೆ ಆದಮೇಲೆ ಇನ್ನೊಂದು ಕಡೆ ತಿರುವಾಕೊಂಡು ಆ ಕಡೆನೂ ಬೇಯಿಸ್ಕೋಬೇಕು ಚೆನ್ನಾಗಿ. ನೀವು ಕರಿಬೇಕಾದ್ರೆ ಬೇಕಾದ್ರೆ ಎಣ್ಣೆ ಜೊತೆ ಸ್ವಲ್ಪ ತುಪ್ಪ ಮಿಕ್ಸ್ ಮಾಡಿಕೊಂಡ್ರು ಚೆನ್ನಾಗಿ ಬರುತ್ತೆ ಟೇಸ್ಟು. ನೋಡಿ ಈ ಥರ ಕಲರ್ ಬಂದಮೇಲೆ ಇದನ್ನ ಈಚೆ ತಗೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ ಸಕ್ಕತ್ತಾಗಿರುತ್ತೆ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. ನೋಡಿ ಇಲ್ಲಿ ನಾನು ಸಕ್ಕರೆ ಪುಡಿ ಮಾಡ್ಕೊಳಕ್ಕೆ ಒಂದು ಕಪ್ ಆಗೋಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಮತ್ತು ಒಂದು ಐದಾರು ಏಲಕ್ಕಿ ಅದರಲ್ಲೇ ಮಿಕ್ಸ್ ಮಾಡಿಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ಈ ಥರ ಚಿರೋಟಿ ತಣ್ಣಗಾದ್ಮೇಲೆ ಈ ಥರ ಅದ್ರಿ, ಇಲ್ಲಾಂದರೆ ಪಾಕ ಬಿಟ್ಕೊಬಿಡುತ್ತೆ. sweet ಜಾಸ್ತಿ ತಿನ್ನೋರಾದರೆ ಸ್ವಲ್ಪ ಜಾಸ್ತಿ ಸಕ್ಕರೆನ ಹತ್ಕೊಳ್ಳಿ. ನಾವು ಮೀಡಿಯಮ್ ಆಗಿ ತಿಂತೀವಿ ನಮ್ಮ ಮನೇಲಿ, ಅದಕ್ಕೆ ನಾನು ಸ್ವಲ್ಪ ಹತ್ಕೋತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.